ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು.
ಮತ್ತೆ ಊಟಕ್ಕೆ ಹೋಗ್ತೀವಿ ಅಂತ
ಅದ್ಭುತವಾದ ಕ್ರಿಕೆಟ್ ಪ್ಲೇಯರ್. ಸ್ನೇಹಿತರೆ, ಹನುಮ ಜಯಂತಿಯ ಪ್ರಯುಕ್ತವಾಗಿ ಎಲ್ಲಾ ಕಡೆನೂ ಕೂಡ ಅನ್ನ ಸಂತರ್ಪಣೆ ಅಂದ್ರೆ ಸಮಾರಾಧನೆ ತರ ಮಾಡೇ ಮಾಡ್ತಾರೆ. ಇದು ನಮ್ಮ ಮೊದಲು ನಾನು ಓದಿದಂತ ಶಾಲೆ ಇದು. ಇವಾಗ ಹಳೇದಾಗಿದೆ. ಚಿಕ್ಕವರಿದ್ದಾಗ ಈ ದೇವಸ್ಥಾನ ಯಾವ ತರ ಇತ್ತು ಅಂದ್ರೆ ಸಣ್ಣ ಗುಡಿ, ಅಂದ್ರೆ ಚಿಕ್ಕದಾಗಿತ್ತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ರತಿ ಮನೆ ಮನೆಗೂ ಬರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಏನ್ ವಿಶೇಷ ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಆಂಜನೇಯ ಅಂದ್ರೆ ಹನುಮಂತ ಸ್ವಾಮಿ, ಹನುಮ ಜಯಂತಿ ಇದೆ ಇವತ್ತು. ಅದಕ್ಕೋಸ್ಕರ ನಮ್ಮೂರಲ್ಲಿ ಅಂದ್ರೆ ಈ ಕರ್ನಾಟಕದಾದ್ಯಂತ ಅಲ್ಲ, ದೇಶದಾದ್ಯಂತ ಎಲ್ಲಾ ಕಡೆನೂ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದ್ರೆ ಇಲ್ಲೂ ಕೂಡ ಆಚರಿಸ್ತಾ ಇದ್ದಾರೆ ನಮ್ಮೂರಲ್ಲಿ. ಅದು ಸೊರಬ ತಾಲೂಕಿನ ಅಂದಳ್ಳಿ ಗ್ರಾಮದಲ್ಲಿ ಹೇಗೆ ಆಚರಿಸ್ತಾರೆ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳ ಹೊರಟಿದ್ದೇನೆ. ಹೇಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಇವಾಗ ಜನ ಇಲ್ಲ, ಯಾಕಂದ್ರೆ ಇನ್ನು ಸಮಯ ಆಗಿಲ್ಲ. ಇವಾಗ ಜನ ಬರ್ತಾರಲ್ವಾ, ಇಲ್ಲೆಲ್ಲ ತುಂಬಿರುತ್ತೆ, ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಹೇಗಿರುತ್ತೆ ಎಲ್ಲದನ್ನು ಪ್ರತಿಯೊಂದನ್ನು ನೋಡೋಣ ಬನ್ನಿ.
ಬೆಳಗ್ಗೆ ಬೇಗ ಎದ್ದು ಆಂಜನೇಯ ಸ್ವಾಮಿನ ನೋಡಬೇಕು ಅಂತ ಹೋದೆ. ಅಷ್ಟರಲ್ಲೇ ಆಂಜನೇಯ ಸ್ವಾಮಿನ ತೊಟ್ಟಲಿಗೆ ಹಾಕಿ ಪೂಜೆಯನ್ನು ಮಾಡ್ತಾ ಇದ್ರು. ಹಾಗೇನೆ ಆ ಪೂಜೆದು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಆಂಜನೇಯ ಸ್ವಾಮಿಯನ್ನ ತೊಟ್ಟಿಲಲ್ಲಿ ಹೇಗೆ ಮಗು ಥರ ಮಲಗಿಸಿದ್ದಾರೆ ಅಂತ ಹೇಳಿ ನೋಡಿ. ಇಲ್ಲಿಂದ ಪೂಜೆ ಕೂಡ ಆಯ್ತು, ಲಾಲಿ ಕೂಡ ಹಾಡ್ತಿದ್ದಾರೆ.
ಸ್ನೇಹಿತರೆ, ಹನುಮ ಜಯಂತಿಯ ಪ್ರಯುಕ್ತವಾಗಿ ಎಲ್ಲಾ ಕಡೆನೂ ಕೂಡ ಅನ್ನ ಸಂತರ್ಪಣೆ ಅಂದ್ರೆ ಸಮಾರಾಧನೆ ತರ ಮಾಡೇ ಮಾಡ್ತಾರೆ. ನಮ್ಮೂರಲ್ಲೂ ಕೂಡ ಅಡುಗೆಗೆ ಇವಾಗ ತಯಾರಿ ನಡೆಸ್ತಾ ಇದ್ದಾರೆ. ಹೇಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಅಣ್ಣ, ನಿನ್ನೆಯಿಂದನೂ ಇದ್ರಾ? ಹಾ, ಶಾರದಮ್ಮನ ಗುಡಿಯ ಸಮಾರಾಧನೆಯ ಇದನ್ನು ಮಾಡಿದ್ ನೀವೇ ಅಲ್ರಿ? ಹಾ, ಅಲ್ಲಿ. ಹಾ, ಮೂರನೇ ವರ್ಷ ಇದು. ಬನ್ನಿ, ಒಳಗಡೆ ಹೆಂಗಿರುತ್ತೆ ನೋಡೋಣ.
ಫುಲ್ ಎಲ್ಲ ಅಡ್ಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ನಿಮ್ಗಿಲ್ಲಿ ತಲೆಗೆ ಪೇಟ ಸುತ್ಕೊಂಡಿದಾರಲ್ಲ, ಅವರು ನಮ್ಮೂರ್ ಗೌಡ್ರು. ಪಾಪ ತುಂಬಾನೇ ಸಪೋರ್ಟ್ ಮಾಡಿದ್ರು ನಂಗೆ ವಿಡಿಯೋ ಮಾಡೋದಕ್ಕೆ. ಎಲ್ಲ ಕಡೆ ವಿಡಿಯೋನ ನೀಟಾಗಿ ಮಾಡ್ಕೊ ಅಂತ ಹೇಳಿ ಹೇಳಿ ತುಂಬಾ ಸಪೋರ್ಟ್ ಮಾಡಿದ್ರು.
ಅವಾಗ ಅದೆಲ್ಲ ಎಲ್ಲದಕ್ಕೂ ಅಡಿಗೆಗೆ ಹೂವು ಗೀವು ಎಲ್ಲ ಹಾಕ್ಸಸ್ತತ್ ನೋಡು, ಆ ಟೈಮ್ನಾಗ ನೀ ಇರ್ಬೇಕಾ?
ಸರಿ ಹಾ ಸರಿ ಸರಿ.
ಹಾ.
ಸ್ನೇಹಿತರೆ, ಇದು ನಮ್ಮ ಮೊದಲು ನಾನು ಓದಿದಂತ ಶಾಲೆ ಇದು. ಇವಾಗ ಹಳೇದಾಗಿದೆ. ಅಂದ್ರೆ ಈ ಶಾಲೆನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ, ಅಂದ್ರೆ ಬೇರೆ ಕಡೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಶಾಲೆ ಹಿಂಗೆ ಖಾಲಿ ಇದೆ. ಗೌರ್ಮೆಂಟ್ ಪ್ರಾಪರ್ಟಿನ 100 ವರ್ಷ ಆಗೋಕ್ಕಿಂತ ಮುಂಚೆ ಕೆಡಗೋ ಆಗಿಲ್ಲ. ಅದಕ್ಕೋಸ್ಕರ ಇದನ್ನ ಕೆಡಗ್ದೇನೆ ಹಾಗೆ ಭದ್ರವಾಗಿ ಇನ್ನೂ ಕೂಡ ಇದೆ. ಅದಕ್ಕೋಸ್ಕರ ಏನಾದ್ರೂ ಉಪಯೋಗಕ್ಕೆ ಬರುತ್ತೆ. ನಾಟಕ ಏನಾದ್ರೂ ಮಾಡ್ತಾರೆ ಅಂದ್ರೆ ನಾಟಕ ಪ್ರಾಕ್ಟೀಸ್ ಮಾಡ್ತಾರೆ, ಅಡ್ಗೆ ಮಾಡ್ತಾರೆ, ಏನಾದ್ರೂ ಪಾತ್ರೆಗಳನ್ನ ಇಡ್ಬೇಕಂದ್ರೆ ಪಾತ್ರೆಗಳನ್ನ ಕೂಡ ಅಲ್ಲೇ ಇಡ್ತಾರೆ. ಹೀಗೆ ಇದಕ್ಕೋಸ್ಕರ ಅದು ಹಾಗೆ ಇದೆ, ಇನ್ನು ಕೆಡಗಿಲ್ಲ, ಕೆಡಗಲ್ಲ. 100 ವರ್ಷ ಆದ್ಮೇಲೆ ಅದನ್ನ ಕೆಡಗಿ ಇಲ್ಲೇನಾದ್ರೂ ನೀಟಾಗಿ ಇನ್ನು ದೊಡ್ಡದಾಗಿ ಜಾಗನ ದೇವಸ್ಥಾನಕ್ಕೋಸ್ಕರ ಮಾಡ್ಬೋದು. ಚಿಕ್ಕವರಿದ್ದಾಗ ಈ ದೇವಸ್ಥಾನ ಯಾವ ತರ ಇತ್ತು ಅಂದ್ರೆ ಸಣ್ಣ ಗುಡಿ, ಅಂದ್ರೆ ಚಿಕ್ಕದಾಗಿತ್ತು. ಈಗ ತುಂಬಾ ದೊಡ್ಡದಾಗಿ ಕಟ್ಟಿದ್ದಾರೆ. ಏನೋ ಒಂಥರ ದೇವಸ್ಥಾನನೂ ಬೆಳೀತಾ ಇದೆ, ಊರು ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ಜನ ಸೇರ್ತಾರಲ್ಲ, ಅವಾಗ ಏನೋ ಒಂಥರ ಸಂಭ್ರಮ, ಖುಷಿಯಾಗಿ ಸಖತ್ತಾಗಿರತ್ತೆ.
ಆನಂದ.
ಹನುಮಂತ ದೇವಸ್ಥಾನದಲ್ಲಿ ಬೆಳಗ್ಗೆ ಹನುಮಂತ ದೇವರನ್ನ ಅಂದ್ರೆ ಆಂಜನೇಯ ಸ್ವಾಮಿನ ತೊಟ್ಟಿಲಿಗೆ ಹಾಕಿದ್ರು. ಇವಾಗ ಪ್ರತಿ ಮನೆ ಮನೆಗೆ ಹನುಮಂತ ದೇವರ ಪಲ್ಲಕ್ಕಿ ಬರುತ್ತೆ. ಬಂದಾಗ ಅದಕ್ಕೆ ಹಣ್ಣು ಕಾಯಿ ಒಡಿಸಿ ಪೂಜೆ ಮಾಡ್ತೀವಿ. ಈಗ ಇಲ್ಲೂ ಕೂಡ ಅಂದ್ರೆ ಇಲ್ಲೇ ಈ ಹತ್ರದಲ್ಲೇ ಇದೆ, ಇವಾಗ ಬರುತ್ತೆ. ಇವಾಗ ನಾವು ಪೂಜೆ ಮಾಡ್ತೀವಿ. ಆಮೇಲೆ ಸಮಾರಾಧನೆ ಥರ ಅಂದ್ರೆ ಅನ್ನ ಸಂತರ್ಪಣೆ ಇರುತ್ತೆ. ಅಲ್ಲಿ ಏನು ಜನ ಸೇರಿರ್ತಾರೆ, ಹೇಗಿರುತ್ತೆ ಅದನ್ನ ಕೂಡ ನಾವು ನೋಡೋಣ. ಇವಾಗ ಆ ಕಡೆ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಬರುತ್ತೆ ನೋಡಿ ಪಲ್ಲಕ್ಕಿ. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ರತಿ ಮನೆ ಮನೆಗೂ ಬರುತ್ತೆ. ಬಂದಾಗ ಪ್ರತಿ ಮನೆಯವರು ಹೋಗಿ ಕೂಡ ದೇವರಿಗೆ ಕೈ ಮುಗಿದು ಹಣ್ಣು ಕಾಯಿ ಒಡೆಸಿ ಪೂಜೆನೆ ಮಾಡೋ ಅಂಥದ್ದು ಯಾವಾಗಲೂ ಈ ಥರ ನಡೆಯುತ್ತೆ ನಮ್ಮೂರಲ್ಲಿ. ಇವತ್ತು ಕೂಡ ಅದೇ ಥರ ಬರ್ತಾ ಇದೆ ನೋಡಿ. ಇಲ್ಲೂ ಕೂಡ ಬರುತ್ತೆ, ಹತ್ತಿರದಲ್ಲೇ ತೋರಿಸ್ತೀನಿ. ಹಾಂ ಹಾಂ,
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಊಟಕ್ಕೆ ನಾವು ಲೈನಲ್ಲಿ ನಿಂತಿದ್ದೀವಿ.
ತಡಿ, ನಾನು ಕೇಳ್ತೇನೆ, ನಾನು ಕಳಿಸಿದ್ನೆ.
ಕಡೆಗೆ ಗೊತ್ತಾಗ್ಲಿ ಅಲ್ಲ.
ಕೈಗೆ ಸಿಕ್ಕಿಲ್ಲ, ನಿಮಗೆ ಗೊತ್ತಲ್ಲ, ಸಮರ ಕಮಿಟಿಯಾಗಿದ್ದರು ಅವರು. ಚೆನ್ನಾಗೈತಲ್ಲ ಹುಡ್ಗ.
ಮಾಡ್ರೆ ಫುಲ್ ಸೈಕ್ ಆಗ್ಬಿಟ್ಟ ನಾವು.
ಸೈಕ್ ಮಾಡಿ
ಯಾರು?
ವಿಡಿಯೋ ಮಾಡ್ತಾ ಇದ್ದೆ. ಹೇಳಿದ್ರೆ ನಾನು ಕ್ಲಾರಿಟಿ ಮಾಡ್ತೀನಿ ಮಾಡ.
ಬೈದ್ ಬಿಟ್ಟಿರ್ ಮಾರ್ಯ.
ಬೆಂಗಳೂರಲ್ಲಿ ತಗೋ ಬೈಯಕ.
ಅಣ್ಣ, ವಿಡಿಯೋ ಮಾಡಿದ್ರೆ ಅಡ್ಡಿಲ್ಲಲ್ಲ?
ಏ ಬಲಿ ಮಗನೇ.
ಹಾ.
ಸರಿ
ಸಮಾಜ ಸೇವಕರು ಬಂದೆ. ಇವರು ಅದ್ಭುತವಾದ ಕ್ರಿಕೆಟ್ ಪ್ಲೇಯರು. ಹಾ, ಟಾಟಾ ಈಗ ಇತ್ತೀಚೆಗೆ ಟಾಟಾ AC owner.
ನಾವು ಕಬಡ್ಡಿ ಪ್ಲೇಯರ್,
ಹಾಕ್ಲ. ಹಾ, ನೀಟಾಗಿ ಬಂದತ್ತ.
ಈ ಕಡೆ ಬಾ, ಹಿಂಗ ಹಿಂಗ್ ಬಾ.
ಹಾ.
ನಾನು ವಿಡಿಯೋ ಮಾಡಲು ಸಪೋರ್ಟ್ ಮಾಡಿದಂಥ ನಮ್ಮೂರಿನ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.